ಇವತ್ತು ನಾವಿಬ್ಬರು ಮುದ್ದೆ ತಿನ್ನೋ ಕಾಂಪಿಟೇಷನ್ ಮಾಡ್ತಿದ್ದೀವಿ.
ಅದಕ್ಕೆ ಮುದ್ದೆ ರೆಡಿ ಮಾಡ್ತಾ ಇದ್ದೀವಿ.
ಫಸ್ಟು ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸುಸ್ವಾಗತ.
ಕಮೆಂಟಲ್ಲಿ ಯಾರೋ ಮುದ್ದೆ ಚಾಲೆಂಜ್ ಹಾಕಿದರೆ ಮುದ್ದೆ ಚಾಲೆಂಜ್ ಮಾಡ್ತಿದ್ದೀವಿ. ಇನ್ನೂ ಏನೇನು ಚಾಲೆಂಜ್ ಮಾಡಬೇಕು ಕಮೆಂಟಲ್ಲಿ ಹಾಕಿ ಮಾಡ್ಕೊಂಡು ಹೋಗ್ತೀವಿ.
ಮಾಡ್ತೀವಿ.
ಮೇಡಮ್ ಅವರು ಮುದ್ದೆ ಮಾಡ್ತಾ ಇದ್ದಾರೆ, ನಾವು ಮುದ್ದೆ ತಿಂತೀವಿ. ಗೌಡ್ರ ಹುಡುಗಿ ಇವಳು, ಗೌಡ್ರ ಹುಡುಗಿ ಅಂತೆ ಅವನೇ ಸ್ವಾತಿ ಗೌಡ.
ಹ್ಞೂ, ನಾವು ಗೌಡ್ರಿಗೆ.
ಈ ಕಡೆ ಚಿಕನ್ದು ಗೊಜ್ಜಿದೆ, ಸಾಂಬಾರು ಇದ್ದಿದ್ರೆ ಮಸ್ತಿರೋದು. ಸೊ ಮುದ್ದೆಗೆ ಹಿಟ್ಟು ಹಾಕೋಬಿಟ್ರು ನನಗೆ ಹೇಳ್ದಲೇ.
ಸರಿ
ಸೊ ಈ ಥರ ಆಗ್ತಾಯಿದೆ.
ಅಲ್ಲ
ತಡೀ,
ಅಲ್ಲ ಅದು ಹಾಕ್ಬೇಕಿದ್ರಮೇಲೆ
ನಾಲ್ಕು ಮುದ್ದೆ ಇರುತ್ತೆ, ಎರಡೆರಡು ಮುದ್ದೆ ಇಬ್ರಿಗೂ ತಿನ್ನಬೇಕು. ಯಾರು ಮೊದಲು ತಿಂದು ಮುಗಿಸ್ತಾರೆ ಅವ್ರು ವಿನ್ನರು.
ಅವ್ರು ವಿನ್ನರು.
ಇವತ್ತಂತೂ ಚಾನ್ಸೇ ಇಲ್ಲ, ವಿನ್ ಆಗೋದಕ್ಕೆ ಬಿಡೋದಿಲ್ಲ. ನಾನೇ ವಿನ್ ಆಗೋದು.
ಯಾರು ಯಾರು
ನಾನು
ನೋಡ್ತೀನಿ ನಾನೇ ವಿನ್ ಆಗೋದು, ಡೌಗೆಲ್ಲ ಹೊಡೆಯೋದು ಬೇಡ.
ನಾನು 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 ಅಷ್ಟೇ ಅಷ್ಟೇ.
ನಾನು ಹ್ಞೂ ಸರಿ.
ಮುದ್ದೆ ಮಾಡುತ್ತಿರುವ ನಾರಿ. ನಮ್ಮ ಹುಡುಗಿಗೂ ಮುದ್ದೆ ಮಾಡೋಕ್ಕೆ ಬರುತ್ತಪ್ಪ. ಚೆಲುವೆ ನೀನು ನಕ್ಕರೆ
ನನ್ನ ಬಾಳ ಸಕ್ಕರೆ.
ನಿನ್ನ ಬಿಟ್ಟಿರಲಾರೆನು, ಓ ಮುದ್ದೆ ಸರಿಯಾಗಿ ಕಟ್ಟಲಿಲ್ಲ ಅಂದರೆ ನುಂಗಕ್ಕಾಗಲ್ಲ. ಓ ಅರ್ ಅರ್ಧೋಗಿರೋ ಪ್ಯಾಂಟ್ ಹಾಕೊಂಡು ಮುದ್ದೆ ಕಟ್ತಿರೋ ನಾರಿ ಅಂದರೆ ನೀನೇ ಮೊದಲನೇ ಅವಳು ಅನ್ಸುತ್ತೆ.
ಅಯ್ಯೋ,
ಸುಡ್ತಿದ್ಯಾ?
ಸರಿ ಸರಿ ಕಟ್ಕೊಬಿಟ್ನಲ್ಲ.
ಕಟ್ಟಿ ಕಟ್ಟಿ.
ಸರಿ ನಿಲ್ಸಿ ನೀವು ನೀವು ಹೋಗಿ, ನಾನು ಕಟ್ಕೊತೀನಿ.
ಹ್ಞೂ
ನಾನು ಮುದ್ದೆ ಮಾಡಾಯಿತು. ನಮ್ಮ ಯಜಮಾನ್ರು ನೋಡಿ ಇಲ್ಲಿ ಸಾಂಬಾರು ಮಾಡ್ತಾ. ಆಯಿತಾ? ಚೆನ್ನಾಗಿದೆಯಾ?
ಹ್ಞೂ
ಸರಿ, ಈಗ ನಾವು ಕಾಂಪಿಟೇಷನಿಗೆ ರೆಡಿ ಆಗಿದ್ದೀವಿ.
ಖಾರ ಇದೆ,
ಖಾರ ಇದೆಯಾ? ಸರಿ, ಚೆನ್ನಾಗಿ ಮಾಡ್ತೀವಿ ಕಾಂಪಿಟೇಷನ್ ಹಂಗಾದ್ರೆ.
ಸಖತ್ತಾಗೈತೆ.
ಹ್ಞೂ ಸರಿ ಬನ್ನಿ.
ಮುದ್ದೆ ಜೊತೆ ಚಿಕನ್ನು ಯಾರು ಗೆಲ್ತಾರೆ ಕಮೆಂಟ್ ಮಾಡಿರಿ ನೋಡೋಣ.
ನಾನೇ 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 ಗೆಲ್ಲೋದು.
ಮೊದಲೇ ಕಮೆಂಟ್ ಮಾಡಿರಿ. ಮಕ ಮಕ ನೋಡು, ಮಕ ತೊಳ್ಕೊಬಾ ಫಸ್ಟು, ಮುಖ ತೊಳ್ಕೊಬಾರಿ.
ಎಷ್ಟೆಷ್ಟು ನಾನೇ ಗೆಲ್ಲೋದು, ನಾನೇ ಗೆಲ್ತೀನಿ. ಸರಿ ಬನ್ನಿ, ಕಾಂಪಿಟೇಷನ್ ಮಾಡೋಣ ಇವಾಗ.
ಸರಿ ಮಾಡೋಣ ಬನ್ನಿ.
ಸರಿ ನಡೀರಿ.
ಎರಡು ಮುದ್ದೆ ಇಲ್ಲಿದೆ, ಇಬ್ಬರು ಎರಡೆರಡು ಮುದ್ದೆನ ತಿನ್ನಬೇಕು.
ಯಾರು ಫಸ್ಟ್ ತಿಂತಾರೆ ಅನ್ನೋದು.
ಸಾಂಬಾರು ಒಂದಕ್ಕೆ ಹಾಕೊಂಡಿದ್ದೀವಿ, ಒಂದೇ ತಟ್ಟೆನಲ್ಲೇ ತಿಂತೀವಿ. ರೆಡಿ, ಸ್ಟಾರ್ಟ್ ಮಾಡೋಣ.
ಹ್ಞೂ ಫಸ್ಟು ಕೈ ನಮಸ್ಕೋಬೇಕು.
ಹಾಂ ಸರಿ.
ಹ್ಞೂ
ಹಾಂ
ಫಸ್ಟ್ ಕಾಂಪಿಟೇಷನ್ ಅಂದ್ರಿ ತಾನೇ ನೀವು.
ಹ್ಞೂ ಖಾರ ಐತೆ. ಓ ತಿಂತ ಹಂಗೆ ಕಾಂಪಿಟೇಷನ್ ಸ್ಟಾರ್ಟ್. ಟೈಮ್ ಲ್ಯಾಪ್ಸ್ ಇಲ್ಲ,
ಇಡಿ ಇಡಿ ನೀವು.
ನಿನ್ನನ್ನು ವಿನ್ ಆಗಕ್ಕೆ ಬಿಡಲ್ಲ ಬಾಯಿ ಸತಿ. ಅದೇನ ನೋಡೋಣ.
ಇವ್ರಿಗೆ ಗೊತ್ತು ನಾವು ವಿನ್ನಾಗಲೇಬೇಕು ಅಂತ.
ನನಗೆ ತಿನ್ಸೋದು ಬಿಟ್ಬಿಟ್ಟು ಅವಳೇ ತಿಂತವಳೆ ಫಸ್ಟು ಇದಾಗಕ್ಕೆ.
ತಗೋ.
ಬೇಡ ಇವಾಗ. ಹ್ಞೂ ಕೂತ್ಕೋ.
ಇಬ್ರು ಕವರ್ ಐತೀವಲ್ಲ?
ಗೊತ್ತಿಲ್ಲ.
ಹ್ಞೂ ಹ್ಞೂ ಮುದ್ದೆ ಚೆನ್ನಾಗೈತಲ್ಲ?
ಖಾರ ಐತೆ, ಖಾರ ಖಾರ ಖಾರ. ತಿಂತವಳೆ ನುಂಗಿ.
ಆಮೇಲೆ ಅದನ್ನ ಹೇಳ್ತಾರೆ ಇವರು ಅಗಿತಾರೆ ಅಂತ.
ಮುದ್ದೆ ನುಂಗಕ್ಕೆ ಬರಲ್ಲ ಫ್ರೆಂಡ್ಸ್, ಬರಲ್ಲ ಫ್ರೆಂಡ್ಸ್ ಇವಳಿಗೆ.
ನುಂಗೋದಲ್ಲ. ಹಾಂ, ನಾನು ಯಾವಾಗಲೂ ತಿನ್ನೋದೇ ಹಂಗೆ.
ಯಾರ ಮುದ್ದೆ ತಿಂತಾರೆ ನುಂಗದ್ ಕಣೆ.
ನುಂಗಿ ನುಂಗಿ.
ಸಾಂಬಾರಷ್ಟು ರೇಟ್ ಇದೆಯಲ್ಲ, ಸಾಂಬಾರು ಬೇಕು, ಸಾಂಬಾರಕ್ಕೂ.
ಹ್ಞೂ ಹಿಂಗೆ ಬಗ್ಸ್ಬಿಡಿ ಸಾಂಬಾರನ್ನ.
ನೀನೇ ಬಗ್ಸ್ಕೊ, ನಾನು ತಿನ್ನಬೇಕು.
ಏ ಡಬ್ಬು, ಇವತ್ತು ಇವರು ಟೆಕ್ನಿಕ್ ಯೂಸ್ ಮಾಡ್ತಾ ಬಗ್ಸಿ ಇವಾಗ.
ಎರಡು ಎರಡು ಸತಿ ಸೋತಿದ್ದು ಸೋಲ್ಸಿದ್ದೆ ಅಂತ ಇದೆಯಲ್ಲ ಅಂತ.
ಸತತವಾಗಿ ಮೂರನೇ ಬಾರಿ ಸೋಲುತ್ತಿರುವ ನಮ್ಮ ಯಜಮಾನರು.
ಹ್ಞೂ
ಟ್ರೈ ಮಾಡ್ತವ್ರೆ.
ಮೊದ್ ಮೊದಲು ಮೊದಲು ಮುದ್ದೆನ ನುಂಗದ್ ಕಲಿ.
ಅದಾಗಲ್ಲ, ನೀವು ತಿಂದಂಗೆ ಒಂದ್ಸಲ ನುಂಗಿದ್ರೆ ಮುದ್ದೆನ. ಹೇಗೆ
ಏನು ಇಲ್ಲ, ಏನೂ ಇಲ್ಲ.
ಇದೆಲ್ಲ ಸುಳ್ಳು. ಮುದ್ದೆನ ಮುರಿದು ಮುರಿದು ಈ ಕಡೆಗೆ ಹಾಕ್ತವ್ರೆ.
ಹ್ಞೂ
ನೀವೇ ವಿಡಿಯೋನ ಇದು ಮಾಡ್ಕೊಂಡು ನೋಡಿ.
ಅವ್ರು ನೋಡ್ತಿರ್ತಾರೆ ಬಿಡು.
ಹೆಂಗೆ ಸ್ವಲ್ಪ ಸ್ವಲ್ಪ ಮುರ್ಕ.
ನೀನು ನುಂಗು, ತಿನ್ಬೇಡ. ಆರಾಮಾಗ್ತೀನಾ?
ನವೀನು ಡನ್.
ಬಾಯ್ ತೋರಿಸು. ಎಲ್ಲಿ ಬಾಯಿ ಕರೆಕ್ಟಾಗಿ ತೋರಿಸು.
ಆ ನಾನೇ ನಿನ್ನು.
ಮೋಸ.
ಚಿಕ್ಕ ಮುದ್ದೆ ಎತ್ಕೊಂಡಿರ,
ಇಲ್ಲ, ನಾನೇ ವಿನ್ನು.
ಚಿಕ್ಕ ಮುದ್ದೆ ಎತ್ಕೊಂಡಿರ್ತೀಯ.
ಇಲ್ಲ, ಹೆಂಗೆ ಎಲ್ಲದೂ ಸಮ ಸಮವಾಗೇ ಇತ್ತು ನೋಡಿದ್ರ ನೀವೇ.
ಹೋಗು, ಸ್ಟಾಪ್ ಮಾಡಿ ಬರೋಗು. ಎಲ್ಲೋ ಮೋಸ ಮಾಡವಳ.
ನಾನು ಎಲ್ಲೂ ಮಾಡಿಲ್ಲ, ಅವರೇ ನೋಡ್ತಾವ್ ಕೇಳು. ಅಬ್ಬಾ,
ಹ್ಞೂ, ಇದು ಸ್ಟಾರ್ಟ್ ಮಾಡತ್ತೆ ಕೈ ಎತ್ಬೇಕಲ್ಲ ನಿಂದು. ಮೂರು ಸತಿ ಸೋಲ್ಸಿದಲ್ಲ, ಅದು ಯಾವ ಥರ?
ಅದನ್ನ ಸಿನಿಮೆಟಿಕ್ ಸ್ಟಾರ್ಟ್ ಮಾಡಿದ್ದೀನಿ, ಬರಲಾ?
ಬಾ, ಇನ್ನೇನು ಕೈ ಬರ ಎತ್ಬೇಕಾ ನಿಂದು? ಸಾಂಬಾರು ಮಾತ್ರ ಖಾರ ಐತೆ.
ಖಾರ ಖಾರವಾಗಿ ಚೆನ್ನಾಗೈತೆ. ರೆಡಿ? ನನ್ನ ಕವರ್
ಏನು ರೆಡಿ?
ಅದೇ
ಮೋಸ ಮಾಡಿದ್ದಲ್ಲ ಅನ್ಸುತ್ತಿದ್ದು. ಸಣ್ಣ ಮುದ್ದೆ ಅದಕ್ಕೆ ಹೆಂಗೆ ತಿಂದ್ಲು ಅಂತಲೇ ಗೊತ್ತಿಲ್ಲ.
ಹೆಂಗೆ
ಅದು ಮುದ್ದೆನೂ ನುಂಗಲ್ಲ.
ಹಿಂಗೆ ಇದು ಮಾತ್ರಕ್ಕೆ ತಿನ್ನಲ್ಲ ಅಂತ ಅಲ್ಲ, ತಿಂತೀನಿ.
ನೀನು ತಿನ್ನೋದೇ ಮುದ್ದೆ, ತಿನ್ನೋದಲ್ಲ ನುಂಗೋದು.
ಏನೋ ಒಂದೊಟ್ಟಿನಲ್ಲಿ ತಿನ್ನ ವಿನ್ನರ್. ಮತ್ತೆ ಇನ್ನೊಂದ್ಸಲ ಎತ್ತು. ನಾನು
ನಾನು ವಾಲಿ ಬಿಡು, ನೀನೇ ಅಲ್ವಾ ಗೆದ್ದಿರೋದು.
ನಾನು
ಅದು ನನಗೆ ಸ್ಟಾರ್ಟಿಂಗ್ ತಿನ್ನಿಸ್ದಂಗೆ ಸ್ಟಾರ್ಟ್ ಮಾಡಿರೋದು.
ನಾನು ಬೇಗ ಮುಗಿಸ್ಬೇಕು ಅಂತ. ಮೂರನೇ ಸಲ ಗೆದ್ರೆ, ಎಷ್ಟನೇ ಸಲ ಇದು? ಮೂರನೇ ಸಲ ಗೆದ್ದಿರೋದು. ಪ್ರತಿ ಚಾಲೆಂಜಲ್ಲೂ ನಾವು ಗೆದ್ದವ್ರಿಗೆ ಏನಾದ್ರು ಕೊಡಿಸ್ಬೇಕು ಅಂತ ಹೇಳಿರ್ತೀನಲ್ವಾ, ಇಲ್ಲಿ ತನಕ ಕೊಡಿಸಿಲ್ಲ.
ನೆಕ್ಸ್ಟ್ ನೆಕ್ಸ್ಟ್ ಚಾಲೆಂಜ್ನ ಕಮೆಂಟಲ್ಲಿ ಹಾಕಿ, ಆ ಚಾಲೆಂಜ್ನಲ್ಲಿ ವಿನ್ ಆದವ್ರಿಗೆ
ಅದೆಲ್ಲ ಇಲ್ಲ, ಈ ಮೂರು ಚಾಲೆಂಜಲ್ಲಿ ವಿನ್ ಆಗಿರೋದಕ್ಕೆ ಮೂರು ಗಿಫ್ಟ್ ಬೇಕು.
ಆಯಿತು ಕೊಡಿಸ್ತೀನಿ, ಆಯಿತು ಕೊಡಿಸ್ತೀನಿ. ನೆಕ್ಸ್ಟ್ ಯಾವ ಚಾಲೆಂಜ್ ಮಾಡಬೇಕು ಅಂತ ಕಮೆಂಟಲ್ಲಿ ಹೇಳಿ. ಹಿ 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 ಮುದ್ದೆ ನುಂಗೋದು ಬದಲು ತಿಂದ್ಬಿಟ್ಟು
ಹಾಂ ಸರಿ, ಪೀಸ್ ತಿನ್ನೋಣ ಈಗ.
ಆಫ್ ಮಾಡು.
ಹ್ಞೂ, ಇದಿರಲಿ ಅಲ್ಲ.
ಏನು ಸಾಕು ಬಿಡಿ, ನಾಳೆ ಸಿಗೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ನೋಡ್ತಿದ್ರೆ ಬೆಳಗಿನ ಹಾಂ ಬಾಯ್ ಶುಭೋದಯನಾ, ಶುಭಾಶಯಗಳು, ಶುಭೋದಯಗಳಂತೆ.
ಬೆಳಗಿನ ಮುಂಜಾನೆಯ ಶುಭೋದಯಗಳು. ಶುಭೋದಯಗಳು.
Good morning ಬೆಳಗ್ಗೆ ನೋಡ್ತಿದ್ರೆ, ಮಧ್ಯಾಹ್ನ ನೋಡ್ತಿದ್ರೆ ಗುಡ್ afternoon, ಹಾಂ ನೈಟ್ ನೋಡ್ತಿದ್ರೆ ಏನು ಕಣ್ ಕ್ಲಾಸ್ ತಗೋತಿದ್ಯಾ?
Good morning, good afternoon, ಸಂಜೆ ನೋಡ್ತಿದ್ರೆ ಗುಡ್ ಈವ್ನಿಂಗ್, ಶುಭ ಸಂಜೆ, ನೈಟ್ ನೋಡ್ತಿದ್ರೆ ಗುಡ್ ನೈಟ್. ಹಾಂ, ಅಯ್ಯಯ್ಯೋ ಇಲ್ಲ ಇಲ್ಲ, ನಾನೇನು ಟೀಚರ್ ಅಲ್ಲ ಕ್ಲಾಸ್ ತಗೊಳ್ಳೋಕ್ಕೆ.
ಸರಿ ಫ್ರೆಂಡ್ಸ್, ನೆಕ್ಸ್ಟ್ ಚಾಲೆಂಜ್ ಏನು ಮಾಡಬೇಕು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮತ್ತೆ ಇನ್ನೊಂದು ವೀಡಿಯೋ ಜೊತೆ.
ಅದರಲ್ಲೂ ನಾನೇ ವಿನ್ ಆಯ್ತೀನಿ.
ಚಾ ನೆಕ್ಸ್ಟ್ ಟೈಮ್ ವಿನ್ ಆಗೋಕ್ಕೆ ಚಾನ್ಸೇ ಇಲ್ಲ, ಬಿಡೋದು ಇಲ್ಲ. ಹೋಗಲೇ ಹೋಗ ಸಾಕು, ಸೊಳ್ಳೆ ಬೇರೆ ಕರಿತೈತೆ. ಎಸ್ ಮತ್ತೇನಿದು?
ಅದು ಸುಳ್ಳೇ ಅಲ್ಲ, ಗೊತ್ತಿಲ್ಲ ಅದೇನು.